ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನೀವು ನೋಡ್ಬೋದು ರೀ, ಒಳ್ಳೆ ಆರೋಗ್ಯವಾಗಿ ಮತ್ತು ಆರೋಗ್ಯಕರವಾದಂಥ ಒಂದು ಸ್ನ್ಯಾಕ್ಸು. ಒಂದು ಆಯಿಲಲ್ಲಿ ಕರ್ದಿದ್ರಿ, ಇನ್ನೊಂದು ಬೇಯಿಸಿದ್ದು ತುಂಬ ಚೆನ್ನಾಗಿರುತ್ತೆ. ನಾವು ಈ ಥರನೇ ನೋಡ್ಬೋದು ರೀ. ಒಳಗಡೆ ನಾವು ಸ್ಟಫಿಂಗ್ ಹಾಕಿ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ದೊಡ್ಡವರಿಗೆ ತುಂಬ ಇಷ್ಟ ಆಗುತ್ತೆ. ನೋಡ್ಬೋದು, ಸಾಯಂಕಾಲ ಸ್ನ್ಯಾಕ್ಸ್ ಆಗಿ ಇದನ್ನು ಮಾಡ್ಬೋದು. ಇದನ್ನು ಹೇಗೆ ಮಾಡಿದ್ದೆ ಅಂದರೆ ನೋಡ್ಕೊಳ್ಳೋಣ. ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ನಾನಿಲ್ಲಿ ಒಂದು ಬೌಲ್ನಷ್ಟು ಅಂದರೆ ಈಗ 1.5 ಬೌಲ್ನಷ್ಟು ನಾನು ಗೋಧಿ ಹಿಟ್ಟನ್ನು ತಗೋತಾ ಇದ್ದೀನಿ ರೀ. ಮತ್ತೊಂದು ಒಳ್ಳೆಯ ಒಂದು ಸ್ವೀಟು ಸ್ನ್ಯಾಕ್ಸ್ ಥರ ಮಾಡೋಣ, ಮಕ್ಕಳಿಗೆ ಇಷ್ಟ ಆಗುವಂಥದ್ದು, ದೊಡ್ಡವರಿಗೆ ಇಷ್ಟ ಆಗುವಂಥದ್ದು ರೀ. ಇವಾಗ ನೋಡ್ಬೋದು ರೀ, ನಾನು ಒಂದು ಬೌಲ್ ಕ್ಯಾರೆಟನ್ನು ತುರಿದು ಇಟ್ಕೊಂಡಿದ್ದೀನಿ ರೀ. ಈ ಕ್ಯಾರೆಟಲ್ಲಿ ಇವತ್ತೊಂದು ಸ್ವೀಟ್ ಮಾಡೋಣ, ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆ ಸ್ನ್ಯಾಕ್ಸ್ ಥರ ಮಾಡಿದ್ರೆ. ನಮ್ಮ ಚಾನಲ್ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದಿರಿ, ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ನಾನಿದು ಗೋಧಿ ಹಿಟ್ಟನ್ನೇ ತೊಗೊಂಡಿದ್ದೀನಿ ರೀ, ಒಂದು ಬೌಲ್ನಷ್ಟು. ಇನ್ನು ನಾನು ಇನ್ನೊಂದು ಅರ್ಧ ಬೌಲ್ ಇವಾಗ ನೋಡ್ಬೋದು, ಒಂದು ಮುಕ್ಕಾಲು ಬೌಲ್ನಷ್ಟನ್ನೇ ತೊಗೊಂಡಿದ್ದೀನಿ ರೀ. ಅಂದರೆ ಇದು ಸ್ವಲ್ಪ ಜಾಸ್ತಿ ಆಗುತ್ತೆ ಸ್ನ್ಯಾಕ್ಸ್ ಥರ ಮಾಡೋಕ್ಕೆ ಹೋದರೆ, ಹಾಗಾಗಿ ಇದನ್ನು ನೋಡಿರಿ ಚೆನ್ನಾಗಿ ಇದನ್ನು ಈ ಥರನೇ ಬೇಕು. ಇದಕ್ಕೊಂಚೂರು ಉಪ್ಪು ಮತ್ತು ಒಂದು ಸ್ವಲ್ಪನೇ ಇವಾಗ ನೋಡಿರಿ ಆಯಿಲ್ ಹಾಕತ್ತಾ ಇದ್ದೇನೆ. ಇವಾಗ ನೋಡ್ಬೋದು, ಸ್ವಲ್ಪನೇ ರುಚಿಗೆ ತಕ್ಕಷ್ಟು ಸ್ವಲ್ಪ ಹಿಟ್ಟಿಗೆ ಉಪ್ಪನ್ನು ಸೇರಿಸಿದ್ದೀನಿ ರೀ ನಾನು. ಇದನ್ನು ಸ್ವಲ್ಪ ಚೆನ್ನಾಗಿ ಇದರ ಜೊತೆಗೆ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾವು ನೀರು ಹಾಕೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕ್ರಿ. ಚಪಾತಿಕಿನಲ್ಲೂ ಸ್ವಲ್ಪ ಲೂಸ್ ಕಲಿಸ್ಕೋಬೇಕು ಹಿಟ್ಟು. ನೀರು ಹಾಕೊಂಡು ನೋಡ್ರಿ, ತುಂಬ ಗಟ್ಟಿ ಇರಬಾರ್ದು, ಸ್ವಲ್ಪನೇ ಇದು ಲೂಸ್ ಇರ್ಬೇಕ್ರಿ. ಚೆನ್ನಾಗಿ ಸ್ವಲ್ಪನೇ ಚೆನ್ನಾಗಿ ಕಲಿಸ್ಕೋಬೇಕ್ರಿ. ಇವಾಗ ನೋಡ್ಬೋದು ರೀ, ನಾನು ಇದನ್ನು ಚೆನ್ನಾಗಿ ಈ ಥರನೇ ಕಲಿಸ್ಕೊತಾ ಇದ್ದೀನಿ. ನೋಡ್ಬೋದು, ನಾನು ಇದು ಸ್ವಲ್ಪ ಇನ್ನು ನಮ್ಮದು ಗಟ್ಟಿ ಇದೆ ರೀ. ಸ್ವಲ್ಪನೇ ನೀರು ನೋಡಿ ಇದನ್ನು ಕಲಿಸ್ಕೋಬೇಕ್ರಿ. ಇವಾಗ ನೋಡ್ಬೋದು ರೀ, ನಾನು ಸ್ಮೂತಾಗಿ ಚೆನ್ನಾಗಿ ಇದನ್ನು 1ರಿಂದ 2 ನಿಮಿಷಗಳ ಕಾಲ ಇದು ನಮ್ಗೆ ಚೆನ್ನಾಗಿ ಹದ ಹಿಟ್ಟಾದರೆ ನೋಡಿರಿ ಸ್ನ್ಯಾಕ್ಸ್ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡ್ಬೋದು ರೀ, ನಾನು ಚೆನ್ನಾಗಿ ಇದನ್ನು ಈ ಥರನೇ ನೋಡ್ಬೋದು ಸ್ಮೂತಾಗಿಯೇ ಕಲಿಸ್ಕೊಂಡಿದ್ದೇನೆ. ಇದನ್ನು ಒಂದು 10 ನಿಮಿಷಗಳ ಕಾಲ ಇದನ್ನು ಇದರಲ್ಲಿ ಹಾಕೊಂಡ್ಬಿಟ್ಟು ಚೆನ್ನಾಗಿ ನಾವು ಇದನ್ನು ಈ ಥರನೇ ಮುಚ್ಚಿ ಇಟ್ಕೊಳ್ಳೋಣ ರೀ. ಇವಾಗ ನೋಡ್ಬೋದು, ನಾನೊಂದು ಅರ್ಧ ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೇನೆ ರೀ. ಈಗ ಸ್ಟವನ್ನು ಆನ್ ಮಾಡಿ ಇಟ್ಕೊಂಡಿದ್ದೇನೆ. ನಮ್ಮದು ಕ್ಯಾರೆಟ್ ಏನಿದೆ ನೋಡಿರಿ, ಇದಕ್ಕೇನೆ ನಾವು ಹಾಕೊಳ್ಳೋಣ. ಇವಾಗ ಸ್ವಲ್ಪ ಇದನ್ನು ಕ್ಯಾರೆಟ್ ನೋಡಿರಿ, ಸ್ವಲ್ಪ ಹಸಿ ವಾಸನೆ ಹೋಗೋತನ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ನಾವು ಬಿಸಿ ಮಾಡ್ಕೋಬೇಕು. ಇವಾಗ ನೋಡ್ಬೋದು ರೀ, ನಮ್ಮದು ಸ್ವಲ್ಪನೇ ಹಸಿ ವಾಸನೆ ಹೋಗಿದೆ, ನಮಗೆ ಒಳ್ಳೆ ಪರಿಮಳ ಬರ್ತಾ ಇದೆ. ಇದಕ್ಕೆ ನೋಡಿರಿ ಗಟ್ಟಿ ಹಾಲು ಹಾಕೋತಾ ಇದ್ದೀನಿ. ಒಂದು 4 ಟೇಬಲ್ ಸ್ಪೂನಷ್ಟು ಹಾಲನ್ನು ಹಾಕ್ತಾ ಇದ್ದೀನಿ ರೀ. ಹಾಕಿ ಇದಕ್ಕೆ ಚೆನ್ನಾಗಿ ನಾವು ಬಾಡಿಸ್ಕೋಬೇಕ್ರಿ. ಸ್ವಲ್ಪ ಹಾಲು ಹಾಕಿ ನಾವು ಬೇಯಿಸ್ಕೊಂಡ್ಮೇಲೆ ಒಂದು ಕಾಲು ಬೌಲ್ನಷ್ಟು ಬೆಲ್ಲ ತೊಗೊಂಡಿದ್ದೇನೆ.
ನಿಮಗೆ ಬೆಲ್ಲ ಇಷ್ಟ ಇದ್ದರೆ ಬೆಲ್ಲ ತಗೊಳ್ಳಿ, ಇಲ್ಲ ಅಂತಂದರೆ ಸಕ್ಕರೆನೂ ಹಾಕ್ಕೋಬೋದು. ಸಕ್ಕರೆನೂ ಟೇಸ್ಟು ಚೆನ್ನಾಗಿರುತ್ತೆ. ಇದು ಸ್ವಲ್ಪನೇ ನಮಗೆ ಬಾಡಿಸ್ಕೋಬೇಕ್ರಿ. ಒಂದು 2 ನಿಮಿಷಗಳ ಕಾಲ ಬಾಡಿಸ್ಕೊಳ್ಳೋಣ. ಇವಾಗ ನಮ್ಮದು ಬೆಲ್ಲ ಕರಗಿಸ್ಕೊಂಡಿದ್ದೇವೆ ರೀ. ನಮ್ಮದು ಕಲರ್ ನೋಡ್ಬೋದು, ಕ್ಯಾರೆಟದು ತುಂಬ ಚೆನ್ನಾಗಾಗಿದೆ. ಇವಾಗ ನೋಡಿರಿ, ಕೊನೆಯದಾಗಿ ನಾನು ಸ್ವಲ್ಪನೇ ಒಂದು 4 ಏಲಕ್ಕಿಯನ್ನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ಈ ಥರನೇ ಚೆನ್ನಾಗಿ ಇದ್ರ ಜೊತೆ ಮಿಕ್ಸ್ ಮಾಡೋಣ. ಏಲಕ್ಕಿ ಹಾಕಿದ್ಮೇಲೆ 1 ನಿಮಿಷಗಳ ಕಾಲ ಮಿಕ್ಸ್ ಮಾಡಿದ್ರೆ ಸಾಕ್ರಿ. ಈಗ ನನಗೆ 1 ನಿಮಿಷ ಆಗಿದೆ. ಇವಾಗ ಇದಕ್ಕೇ ನೋಡಿರಿ, ನಾನು ಇಟ್ಕೊಂಡಿರುವಂಥ ಕಾಯಿ ತುರಿಯನ್ನು ಹಾಕ್ತಾಯಿದ್ದೀನಿ. ಇದನ್ನು ಮೇಲಿಂದ ಈ ಥರ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು, ಮತ್ತು ನಾವು ಬಾಡಿಸಿದ್ರೆ ಟೇಸ್ಟ್ ಚೆನ್ನಾಗಿ ಬರಲ್ಲ. ಇವಾಗ ನೋಡ್ಬೋದು, ನಾನು ಕೆಳಗಡೆ ಇಳಿಸ್ಕೊಂಡಿದ್ದೀನಿ ರೀ. ಇದನ್ನು ಸ್ವಲ್ಪನೇ ನಾನು ಮಿಕ್ಸ್ ಮಾಡೋಣ. ಸ್ವಲ್ಪ ನಾವು ಇದನ್ನು ತಣ್ಣಗೆ ಮಾಡ್ಕೋಬೇಕ್ರಿ. ಇವಾಗ ನಾನಿಲ್ಲಿ ಒಂದು ಅರ್ಧ ಬಾಳೆ ಎಲೆ ತೊಗೊಂಡಿದ್ದೇನೆ ರೀ. ಸ್ವಲ್ಪನೇ ಇಲ್ಲಿ ನಾನು ಬೇಕಂತ ಹೇಳೇನೆ ಒಳಗೊಳಗೆ ಸ್ವಲ್ಪನೇ ಕಟ್ ಮಾಡಿದ್ದೇನೆ, ಅಂದರೆ ಸ್ವಲ್ಪನೇ ಗ್ಯಾಪು ಮಾಡ್ಕೊಂಡಿದ್ದೇನೆ, ತುಂಬ ದೊಡ್ಡದಿಲ್ಲ, ಸಣ್ಣದು. ನಮ್ಮದು ಇವಾಗ ಇದು ನೋಡ್ಬೋದು ರೀ, ತಣ್ಣಗಾಗಿದೆ. ಇವಾಗ ನಾವು ಮಾಡೋಣ. ನಾನು ಬಾಳೆ ಎಲೆ ಈ ಥರನೇ ಇದ್ರೊಳಗೆ ಇಟ್ಕೊಂಡಿದ್ದೀನಿ ರೀ. ಸ್ವಲ್ಪನೇ ಕೆಳಗಡೆ ನೀರು ಹಾಕಿ ಇದನ್ನು ಈ ಥರನೇ ಇಟ್ಕೊಂಡಿದ್ದೀನಿ. ಸ್ಟೀಮ್ ಹೆಂಗೆ ಮಾಡ್ತಾರೆ ಹಂಗೆ ಮಾಡೋಣ ರೀ. ಕಡ್ಬೋದು ಮಾಡಬೇಕಾದ್ರೆ ಯಾವ ಥರ ಮಾಡ್ತೀವಿ ಆ ಥರ. ಇವಾಗ ನಮ್ಮದು ಹಿಟ್ಟು ಒಂದು 10 ನಿಮಿಷ ಆಗಿದೆ ರೀ. ಇವಾಗ ನಮ್ಮದು ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ನಾವು ಚಿಕ್ಕ ಚಿಕ್ಕದು ಒಳ್ಳೆಯ ಥರ ಮಾಡ್ಕೋಬೇಕ್ರಿ. ಎಷ್ಟಾಗುತ್ತೆ ಅಷ್ಟು ನೋಡಿಬಿಟ್ಟು ಮಾಡ್ಕೋಬೇಕು. ಇವಾಗ ನಾನು ಇಷ್ಟಕ್ಕೊಂದು ಇದ್ರಲ್ಲಿ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ ರೀ. ಈ ಥರನೇ ನಾನು ರೌಂಡ್ ಶೇಪ್ನಲ್ಲಿ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಇವಾಗ ಕ್ಯಾರೆಟ್ದನ್ನು ಸಹ ನೋಡಿರಿ, ನಾವು ಅದು ಎಷ್ಟಾಗುತ್ತೆ ಅಷ್ಟು ಸೈಜ್ನಲ್ಲಿ ಸುಮ್ಮನೆ ಮೀಡಿಯಮ್ ಆಗಿನೇ ಒಂದು ಇಷ್ಟಿಷ್ಟನ್ರಿ ಮಕ್ಕಳಿಗೆ ತಿನ್ನೋದಕ್ಕೆ, ಕೈಯಲ್ಲಿ ಹಿಡ್ಕೊಂಡು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡ್ಬೋದು ರೀ, ನಾನು ಇಷ್ಟೆಲ್ಲ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ನೋಡಿರಿ, ಆಯಿಲನ್ನು ತೊಗೊಂಡಿನಿ 1-2 ಟೇಬಲ್ ಸ್ಪೂನಷ್ಟು. ಇವಾಗ ಇದರೊಳಗೆ ಸ್ವಲ್ಪನೇ ನಾವು ಈ ಥರನೇ ನಾವು ಆಯಿಲು ಸ್ವಲ್ಪನೇ ಹಚ್ಕೊಂಡ್ಬಿಟ್ಟು ಈ ಥರ ಇರ್ತದೆ ನೋಡಿರಿ. ಈ ಥರನೇ ನಾವು ಚೆನ್ನಾಗಿ ಎಷ್ಟಾಗಲ ಆಗುತ್ತೆ ಅಷ್ಟು ಆಗಲ ನಾವು ಇದನ್ನು ಮಾಡಬೇಕು. ಈ ಥರನೇ ನೋಡ್ಬೋದು ರೀ, ನಮ್ಮದು ಮಾಡಿ ಇಟ್ಕೊಂಡಿದ್ದೇನೆ ನಾನು. ಇವಾಗ ನೋಡಿರಿ, ಈ ಥರನೇ ಇದನ್ನು ಈ ಥರನೇ ಇದಕ್ಕೇ ಈ ಥರ ಜಾಯಿಂಟ್ ಮಾಡ್ಕೊಂಬಿಟ್ಟು ಈ ಕಡೆನೂ ಈ ಥರನೇ ಚೆನ್ನಾಗಿ ಜಾಯಿಂಟ್ ಮಾಡ್ಕೋಬೇಕ್ರಿ. ಈ ಥರನೇ ನಾವು ಮಾಡ್ಕೊಂಡ್ರೆ ನೋಡಿರಿ ಶೇಪು ಚೆನ್ನಾಗಿ ಬರುತ್ತೆ. ಅಂದರೆ ಇದು ಸ್ವಲ್ಪ ಮಕ್ಕಳಿಗೆ ತಿನ್ನೋದಕ್ಕೆ ಟೇಸ್ಟ್ನು ಚೆನ್ನಾಗಿರುತ್ತೆ ಮತ್ತು ಶೇಪ್ನು ಸಹ ಚೆನ್ನಾಗಿರುತ್ತೆ. ನೋಡ್ಬೋದು ನಮ್ಮದು ಈ ಥರನೇ ಚೆನ್ನಾಗಿ ಬಂದಿದೆ. ಅಂದರೆ ಸ್ವಲ್ಪ ರೌಂಡ್ ರೌಂಡಾಗಿ ಚೆನ್ನಾಗಿ ಕಾಣುತ್ತೆ. ಇವಾಗ ನಾವು ಇನ್ನೊಂದು ಸ್ವಲ್ಪ ಸ್ವಲ್ಪ ಮಾಡ್ತಾಯಿದ್ದೀನಿ ರೀ. ಸ್ವಲ್ಪನೇ ಇದಕ್ಕೆ ನೀವು ಆಯಿಲ್ ಹಚ್ಕೊಂಡ್ರೂ ಆಗುತ್ತೆ. ಸ್ವಲ್ಪ ಹಿಟ್ಟನ್ನು ಲೂಸ್ ಇದ್ದರೆ ನೋಡಿರಿ, ಈ ಥರ ನಾವು ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಇದು ನೋಡ್ಬೋದು, ನಾವು ಈ ಥರ ಹೆಂಗೆ ಈ ಥರನೇ ನಾವು ಪ್ರೆಸ್ ಮಾಡಿದ್ರೆ ಸಾಕು, ಈ ಥರ ಅಗಲ ಚೆನ್ನಾಗಿ ಬರುತ್ತೆ ನಮಗೆ. ಇದನ್ನು ಈ ಥರನೇ ಇಟ್ಕೊಂಡ್ಬಿಟ್ಟು ಈ ಥರನೇ ನೋಡ್ಬೋದು ರೀ. ತುಂಬ ಸುಲಭವಾಗಿ ಮಾಡುವಂಥದ್ದು. ಸಾಯಂಕಾಲ ಮಕ್ಕಳಿಗೆ ಸ್ನ್ಯಾಕ್ಸು, ಯಾರೇ ಮನೆಗೆ ನೆಂಟರು ಬಂದರೆ ಈ ಥರ ನೋಡಿರಿ, ತುಂಬ ಚೆನ್ನಾಗಿರುತ್ತೆ. ಈ ಕಡೆ ಎರಡು ಕಡೆಗೆ ಈ ಥರ ಪ್ರೆಸ್ ಮಾಡಿದ್ರೆ ಸಾಕು. ನೋಡ್ಬೋದು, ಚೆನ್ನಾಗಿ ಬಂದಿದೆ ನಮ್ಮದು. ಜಾಸ್ತಿ ಪ್ರೆಸ್ ಮಾಡಿದ್ರೆ ತುಂಬ ಉದ್ದ ಬಂದಿದೆ ನೋಡ್ಬೋದು ರೀ. ನಿಮಗೆ ಹಾಗೆ ಇಷ್ಟ ಇಲ್ಲ ಅಂತಂದರೆ ಈ ಥರನೇ ನೋಡಿರಿ, ಈ ಥರನೇ ಒಂದು ಕಡೆ ಸೈಡ್ ಇಟ್ಟು ಈ ಥರ ಒಳಗಡೆಲಿಂತ ಈ ಕಡೆ ಸೈಡಲ್ಲೂ ಸಹ ಈ ಥರನೇ ಮಾಡ್ಕೋಬೋದು. ಇದನ್ನು ಒಂಥರ ಶೇಪು ಚೆನ್ನಾಗಿರುತ್ತೆ ನೋಡ್ಬೋದು. ಒಂಥರ ಚಾಕ್ಲೇಟ್ ಯಾವ ಥರ ಇರ್ತದೆ ನೋಡಿರಿ, ಆ ಥರನೇ ಇದನ್ನು ಈ ಥರನೂ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬಂದಿದೆ. ಇವಾಗ ನೋಡ್ಬೋದು ರೀ, ನಾನು ಇಷ್ಟನ್ನು ಇವಾಗ ಮಾಡಿ ಇಟ್ಕೊಂಡಿದ್ದೇನೆ. ನಮ್ಮದು ನೀರು ಚೆನ್ನಾಗಿ ಕುದಿ ಬರ್ತಾ ಇದೆ ರೀ. ನೋಡ್ಬೋದು, ಇದರೊಳಗೆ ನಾನು ಸ್ವಲ್ಪ ನೀರು ಚೆನ್ನಾಗಿ ಕುದಿ ಬಂದಿದೆ. ಇವಾಗ ಹೀಗೆ ಒಂದೊಂದನ್ನೇ ಇಟ್ಟು ನಾವು ಬೇಯಿಸ್ಕೋಬೇಕು. ಇವಾಗ ನೋಡ್ಬೋದು ರೀ, ನಾನು ಇವೆಲ್ಲವನ್ನು ಇಟ್ಕೊಂಡಿದ್ದೇನೆ. ಇವಾಗ ಇದನ್ನು ಮುಚ್ಚಿಬಿಟ್ಟು ಒಂದು 15 ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿ ಬೇಯಿಸಿದ್ರೆ ಸಾಕು. ಇವಾಗ ನಾನು ಇಲ್ಲಿ ಒಂದು ಸ್ವಲ್ಪ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ಆಯಿಲನ್ನು ಇಟ್ಕೊಂಡಿದ್ದೇನೆ. ಸ್ವಲ್ಪ ಆಯಿಲ್ನಲ್ಲೇ ಬೇಗ ಆಗುತ್ತೆ. ಇದನ್ನು ಕರಿದ್ನು ಮಾಡ್ಬೋದು ಆಯಿಲಲ್ಲಿ ರೀ. ಅದನ್ನು ಬೇಯಿಸ್ಬಿಟ್ಟು ಮಾಡಿದ್ದೇವಲ್ರಿ. ಇವಾಗ ನೋಡಿರಿ, 15 ನಿಮಿಷ ಆಗಿದೆ. ನಾನು ಸ್ಟೌವನ್ನು ಆಫ್ ಮಾಡ್ತಾ ಇದ್ದೀನಿ. ಒಂದು 5 ನಿಮಿಷ ಹಾಗೆ ಬಿಡಬೇಕು ಬಿಸಿಯಲ್ಲೇ. ಇವಾಗ ನೋಡ್ಬೋದು ರೀ, ನಮ್ಮದು ಆಯಿಲು ಸ್ವಲ್ಪನೇ ಬಿಸಿ ಆಗಿದೆ. ಸ್ವಲ್ಪನೇ ನಾವು ಇದನ್ನು ಸ್ವಲ್ಪನೇ ಈ ಥರ ಬಿಟ್ಟು ನೋಡೋಣ ರೀ. ನಮ್ಮದು ಆಯಿಲು ಚೆನ್ನಾಗಿ ಬಿಸಿಯಾಗಿದೆ. ನಾನು ಒಂದೊಂದನ್ನೇ ಇದರೊಳಗೆ ಹಾಕಿಬಿಟ್ಟು ಇದನ್ನು ಆಯಿಲ್ನಲ್ಲೇ ಫ್ರೈ ಮಾಡ್ಕೊಳ್ಳೋಣ ರೀ. ನೋಡ್ಬೋದು, ಸ್ವಲ್ಪ ಚೆನ್ನಾಗಿರುತ್ತೆ ಟೇಸ್ಟ್ ತಿನ್ನೋದಕ್ಕೆ ಈ ಥರನೇ ಮಾಡ್ಕೊಂಡು. ಇವಾಗ ನೋಡ್ಬೋದು ರೀ, ನಾನು ಸ್ವಲ್ಪ ಹಾಕಿ ಬಿಟ್ಟಿದ್ದೀನಿ ನೋಡಿರಿ. ಇವಾಗ ನಮ್ಮದು ಫ್ರೈ ಆಗಿದೆ. ಇದನ್ನು ಈ ಥರನೇ ನಾನು ಟರ್ನ್ ಮಾಡ್ಕೊತಾ ಇದ್ದೀನಿ ರೀ ಒಂದೊಂದಾಗಿಯೇ. ಇವಾಗ ನೋಡ್ಬೋದು ರೀ, ನಾನು ಟರ್ನ್ ಮಾಡಿ ಹಾಕ್ಕೊಂಡಿದ್ದೇನೆ. ಇವಾಗ ನಮ್ಮದು ನೋಡ್ಬೋದು ರೀ, ಕಲರು ಚೇಂಜ್ ಆಗಿದೆ, ಗೋಲ್ಡನ್ ಬ್ರೌನ್ ಆಗಿದೆ ಎರಡು ಕಡೆಗೆ. ನಾನು ಇದನ್ನು ತೆಗೆದು ಇಟ್ಕೊತಾ ಇದ್ದೇನೆ ರೀ. ಇದು ಎಣ್ಣೆಲಿ ಫ್ರೈ ಆದ್ರೂ ಟೇಸ್ಟ್ ಚೆನ್ನಾಗಿರುತ್ತೆ ರೀ, ಮತ್ತು ನಾವು ಬೇಯಿಸ್ಕೊಂಡ್ರೂ ಚೆನ್ನಾಗಿರುತ್ತೆ. ಇವಾಗ ನೋಡ್ಬೋದು, ನಮ್ಮದು ಚೆನ್ನಾಗಿ ಬಂದಿದೆ. ಇವಾಗ ನಮ್ಮದು ನೋಡೋಣ ರೀ, ನಮ್ಮದು 5 ನಿಮಿಷ ಆಗಿದೆ. ನೋಡ್ಬೋದು, ನಮ್ಮದು ತುಂಬ ಚೆನ್ನಾಗಿ ಬೆಂದಿದೆ. ಈಗ ನಾವು ಒಂದೊಂದನೇ ಸ್ವಲ್ಪನೇ ನೋಡ್ಬೋದು ರೀ, ಒಂದೊಂದನೇ ತೆಗೆದು ಇಟ್ಕೊಳ್ಳೋಣ. ನೋಡ್ಬೋದು, ಇವಾಗ ನಮ್ಮದು ಫ್ರೈ ಮಾಡೋದಾಗಿದೆ ರೀ. ನಮ್ಮದು ಎರಡು ರೆಡಿ ಆಗಿದೆ. ಒಂದು ನಾವು ಆಯಿಲಲ್ಲಿ ಕರ್ದಿದ್ದೀರಿ, ಅಂದರೆ ಎಣ್ಣೆಯಲ್ಲಿ ಫ್ರೈ ಮಾಡೋದು, ಒಂದು ಬೇಯಿಸಿದ್ದು ತುಂಬ ಚೆನ್ನಾಗಿ ನೋಡ್ಬೋದು. ನಮ್ಮದು ಬೇಯಿಸಿದ್ನು ಇದೆ ರೀ, ಮತ್ತು ಫ್ರೈ ಮಾಡಿದ್ನು ಇದೆ. ನಾನು ಒಂದನ್ನು ನೋಡ್ಬೋದು ರೀ, ತುಂಬ ಚೆನ್ನಾಗಿ ಬರುತ್ತೆ ನೋಡ್ಬೋದು ರೀ. ಇದು ತಿಂದರೆ ತುಂಬಾ ಟೇಸ್ಟಾಗಿರುತ್ತೆ. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.